ಎಲ್ಲರಿಗೂ ನಮಸ್ಕಾರಗಳು. ನಾನು ನಿಮ್ಮ ಅಶೋಕ್ ಎಫ್ ದೊಡಮನಿ. ವಚನಗಳಲ್ಲಿ ಕೃಷಿ ವಿಜ್ಞಾನ ಯೂಟ್ಯೂಬ್ ಚಾನಲ್ಗೆ ಹಾರ್ದಿಕ ಸ್ವಾಗತ. Manu Muni Gummatta Devana ವಚನದಲ್ಲಿ ಜಲಚಕ್ರ ವಿಶ್ಲೇಷಣೆ ಕುರಿತು ಉಲ್ಲೇಖಿಸುತ್ತಾರೆ. ಸಂಕೀರ್ಣ ವಚನ ಸಂಪುಟ 1 ವಚನ ಸಂಖ್ಯೆ 34ರಲ್ಲಿ ವಚನ ಈ ರೀತಿಯಾಗಿದೆ. ಧರೆಯ ಉದಕ ಮಾರುತನ ಸಂಘದಿಂದ ಆಕಾಶಕ್ಕೆ ಎಯ್ದ ಭುವನಕ್ಕೆ ಸೂಸುವಂತೆ, ಆತ್ಮ ವಸ್ತುವಿನಲ್ಲಿ ಎಯ್ದ ವಸ್ತುವ ಬೆರೆಸುವಂತೆ, ಇದು ನಿಶ್ಚಯವೆಂದರಿದ ಆ ಚಿತ್ತ ಇಷ್ಟಲಿಂಗವೇ ಮೂರ್ತಿ, ಗುಡಿಯ ಗುಮ್ಮಟ ನೊಡೆಯ ಅಗಮ್ಯೇಶ್ವರ ಲಿಂಗ. ಈ ಭೂಮಿಯ ಮೇಲೆ 96% ನೀರು ಆವರಿಸಿಕೊಂಡಿದ್ದು, ಅದು ಹಳ್ಳ, ಕೊಳ್ಳ, ನದಿ, ಸಾಗರಗಳಲ್ಲಿ ಸಂಗ್ರಹವಾಗಿದೆ. ಈ ನೀರು ಸೂರ್ಯನ ಶಾಖದೊಂದಿಗೆ ಆವಿಯಾಗಿ ಗಾಳಿಯ ಸಂಗಡ ತೇಲಿ ಮೇಲೆ ಹೋಗಿ ಮೋಡವಾಗುತ್ತದೆ. ನಂತರ ಮಳೆ ರೂಪದಲ್ಲಿ ಮತ್ತೆ ಭೂಮಿಯನ್ನು ಸೇರುತ್ತದೆ. ಇದನ್ನು ಜಲಚಕ್ರ, ವಾಟರ್ ಸೈಕಲ್ ಎಂದು ಕರೆಯುತ್ತಾರೆ. ಈ ವೈಜ್ಞಾನಿಕ ಸತ್ಯವನ್ನು ಈ ವಚನದಲ್ಲಿ 12ನೇ ಶತಮಾನದ ವಚನಕಾರರಾದ Manu Muni Gummatta Deva ರವರು ಸ್ಪಷ್ಟವಾಗಿ ತಿಳಿಸಿದ್ದಾರೆ. ಆದರೆ 16ನೇ ಶತಮಾನದ ಪಾಶ್ಚಿಮಾತ್ಯ ವಿಜ್ಞಾನಿಯಾದ ಬರ್ನಾರ್ಡ್ ಪಾಲ್ಸಿ ಈ ಸತ್ಯವನ್ನು ಮೊದಲ ಬಾರಿಗೆ ಕಂಡುಕೊಂಡಿರುವುದಾಗಿ ನಂಬಲಾಗಿದೆ. ಇವರಿಗಿಂತಲೂ 400 ವರ್ಷಗಳ ಮೊದಲೇ ವಚನಕಾರರಾದ Manu Muni Gummatta Deva ಅವರು ಜಲಚಕ್ರದ ಬಗ್ಗೆ ತಿಳಿ ಹೇಳಿರುವುದನ್ನು ನಾವು ಗಮನಿಸಬೇಕಿದೆ. ಜಲಚಕ್ರ ಅಥವಾ ಜಲವಿಜ್ಞಾನ ಚಕ್ರದ ಪರಿಕಲ್ಪನೆಯು ಭೂಮಿಯಲ್ಲಿರುವ ನೀರಿನ ಸಂಪತ್ತು ಭೂಮಿಯ ಮೇಲೆ, ಮೈಯ ಹೊರಗೆ ಅಂದರೆ ವಾತಾವರಣದಲ್ಲಿ ಮತ್ತು ಒಳಗೆ ಅಂದರೆ ನೆಲದ ಕೆಳಗೆ ಹಂತ ಹಂತವಾಗಿ ನಿರಂತರವಾಗಿ ನಡೆಯುವ ನೀರಿನ ಚಕ್ರೀಯ ಪರಿಚಲನೆಯನ್ನು ವಿವರಿಸುತ್ತದೆ. ಭೂಮಿಯ ಮೇಲೆ ಲಭ್ಯವಿರುವ ಒಟ್ಟು ನೀರಿನ ಪ್ರಮಾಣವು ಹೆಚ್ಚು ಕಡಿಮೆ ನಿರ್ದಿಷ್ಟವಾಗಿದ್ದರೂ ಜಲಚಕ್ರದ ವಿವಿಧ ಹಂತಗಳಲ್ಲಿ ಚಲಿಸುವ ನೀರು ವಿವಿಧ ಪ್ರಮಾಣಗಳಲ್ಲಿ ದ್ರವ, ಅನಿಲ ಅಥವಾ ಘನ ಸ್ಥಿತಿಗಳಿಗೆ, ಹಾಗೆಯೇ ಸಿಹಿ ನೀರು, ಉಪ್ಪು ನೀರು, ಹಿಮದಲ್ಲಿ ಅಡಕವಾದ ನೀರು, ವಾತಾವರಣದ ನೀರು ಇತ್ಯಾದಿ ವಿಭಿನ್ನ ರೂಪ ಸ್ಥಿತಿಗಳಿಗೆ ಬದಲಾವಣೆಯಾಗಬಹುದು. ಜಲಚಕ್ರದ ನೀರು ಒಂದು ಜಲ ಸಂಗ್ರಹದಿಂದ ಇನ್ನೊಂದಕ್ಕೆ, ಅಂದರೆ ನದಿಗಳಿಂದ ಸಮುದ್ರಕ್ಕೆ, ಸಮುದ್ರದಿಂದ ವಾತಾವರಣಕ್ಕೆ, ವಾತಾವರಣದಿಂದ ಮತ್ತೆ ಭೂಮಿಗೆ ಚಲಿಸಲು ಸಹಕರಿಸುವ ಭೌತಿಕ ಪ್ರಕ್ರಿಯೆಗಳೆಂದರೆ ಬಾಷ್ಪೀಕರಣ, ಸಾಂದ್ರೀಕರಣ, ವರ್ಷಾವತರಣ, ಒಳಸೋಸುವಿಕೆ, ಮೇಲಿನ ಹರಿವು ಮತ್ತು ನೆಲದ ಅಡಿಯ ಹರಿವು, ಹೀಗೆ ಚಕ್ರೀಯ ಪರಿಚಲನೆಯಲ್ಲಿ ನಿರಂತರವಾಗಿ ತೊಡಗಿಸಿಕೊಂಡ ನೀರು ದ್ರವ, ಘನ ಮತ್ತು ಅನಿಲ ಸ್ಥಿತಿಗಳ ಮೂಲಕ ಪರಿವರ್ತನೆ ಹೊಂದುತ್ತಾ ಮುಂದೆ ಸಾಗುತ್ತದೆ. ಜಲಚಕ್ರದಲ್ಲಿ ನೀರಿನ ಚಲನೆಗೆ ಮೂಲ ಕಾರಣವಾದ ಸೂರ್ಯನ ಶಾಖದಿಂದ ಸಾಗರ ಮತ್ತು ಸಮುದ್ರಗಳ ನೀರು ಕಾದು ಬಿಸಿಯಾಗಿ ಆವಿಯಾಗುತ್ತದೆ. ಆವಿಯಾದ ನೀರು ವಾತಾವರಣದ ಗಾಳಿಯಲ್ಲಿ ಸೇರಿಕೊಳ್ಳುತ್ತದೆ. ಹಿಮಗಡ್ಡೆ ಮತ್ತು ಮಂಜು ರೂಪದ ನೀರು ಕೂಡ ಕರಗಿ ನೇರವಾಗಿ ನೀರಾವಿಯಾಗುತ್ತದೆ. ಸಸ್ಯಗಳಿಂದ ನೀರು ಬಾಷ್ಪ ವಿಸರ್ಜನೆಯಾಗುತ್ತದೆ ಹಾಗೂ ಮಣ್ಣಿನಿಂದಲೂ ಆವಿಯಾಗುತ್ತದೆ. ನೀರಾವಿಯ ಕಣಗಳ ಸಾಂದ್ರತೆಯು ವಾತಾವರಣದಲ್ಲಿರುವ ಆಮ್ಲಜನಕ, ಸಾರಜನಕ ಮತ್ತಿತರ ಘಟಕಗಳ ಸಾಂದ್ರತೆಗಿಂತ ಕಡಿಮೆಯಾಗಿರುವ ಕಾರಣ ಹಗುರವಾದ ಅನಿಲ ರೂಪದ ನೀರಾವಿಯ ಕಣಗಳು ತೇಲುತ್ತಾ ಮೇಲೆ ಮೇಲಕ್ಕೆ ಚಲಿಸುತ್ತವೆ. ಗಾಳಿಯ ಪ್ರವಾಹದೊಂದಿಗೆ ನೀರಾವಿಯ ಕಣಗಳು ಸೇರಿಕೊಂಡು ಗಾಳಿಯೊಂದಿಗೆ ಭೂಮಂಡಲದ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಚಲಿಸುತ್ತಾ ಇರುತ್ತವೆ. ಹಾಗೆಯೇ ವಾತಾವರಣದಲ್ಲಿರುವ ತೇಲುವ ನೀರಾವಿಯ ಕಣಗಳು ಮೇಲೆ ಮೇಲಕ್ಕೆ ಹೋಗುತ್ತಾ ಎತ್ತರ ಗುಣ ಹೆಚ್ಚಿದಂತೆ ಗಾಳಿಯ ಒತ್ತಡ ಹಾಗೂ ಉಷ್ಣಮಾನ ಕಡಿಮೆಯಾಗುತ್ತದೆ. ಉಷ್ಣಮಾನ ಕಡಿಮೆಯಾದ ಕಾರಣ ನೀರಾವಿಯ ಕಣಗಳು ಅನಿಲ ಸ್ಥಿತಿಯಿಂದ ತಣಿದು ದ್ರವರೂಪದ ನೀರಿನ ಸಣ್ಣ ಸಣ್ಣ ಕಣಗಳಾಗಿ ಪರಿವರ್ತನೆ ಹೊಂದುತ್ತದೆ. ದ್ರವರೂಪದ ನೀರಿನ ಕಣಗಳು ಗಾಳಿಗಿಂತ ಭಾರವಾಗಿದ್ದು ಹೆಚ್ಚು ಹೆಚ್ಚು ದಟ್ಟವಾಗಿ ಒಟ್ಟು ಸೇರಿದಂತೆ ಸಾಂದ್ರವಾಗಿ ಮೋಡಗಳ ರೂಪ ಪಡೆದು ವಾತಾವರಣದಲ್ಲಿ ಕಾಣಿಸಿಕೊಳ್ಳುತ್ತವೆ. ಹೀಗೆ ನೀರಿನ ಕಣಗಳು ತಣಿದು ಅನಿಲ ರೂಪದಿಂದ ದ್ರವರೂಪಕ್ಕೆ ಬದಲಾಗುವ ಪರಿಸ್ಥಿತಿ ಭೂಮಿಯ ನೆಲಮಟ್ಟದಲ್ಲಿ ಒಮ್ಮಿಂದೊಮ್ಮಿಗೆ ಒತ್ತಡ ಕಡಿಮೆಯಾಗಿ ಸಂಭವಿಸಿದಾಗ ಮಂಜು ಆವರಿಸಿದಂತೆ ಕಂಡುಬರುತ್ತದೆ. ವಾತಾವರಣದಲ್ಲಿ ಮೋಡದ ನೀರಿನ ಕಣಗಳು ಪರಸ್ಪರ ಘರ್ಷಿಸಿ ಅಥವಾ ಪರಸ್ಪರ ಕೂಡಿಕೊಂಡು ಬೆಳೆದು ಭಾರ ಹೆಚ್ಚಾಗಿ ಭೂಮಿಗೆ ಮಳೆಯಾಗಿ ಬೀಳುವ ಪ್ರಕ್ರಿಯೆಯನ್ನು ವರ್ಷಾವತರಣ ಎನ್ನುತ್ತಾರೆ. ನಾಡಿನ ತುಂಬೆಲ್ಲ ಸಹಜ ಕಾಡುಗಳಿದ್ದರೆ ಮಾತ್ರ ನೀರು ಒದಗಿಸಬಲ್ಲದು. ಈ ಪ್ರಕೃತಿಗೆ ಉದಾಹರಣೆ ಕೊಡಬೇಕಾದರೆ ಕೊಡಗಿನ ಸಹಜ ಕಾಡುಗಳಿದ್ದರೆ ಮಾತ್ರ KRS ಜಲಾಶಯ ಭರ್ತಿಯಾಗುವುದು. ಅದರಿಂದ ರಾಜ್ಯದ ರಾಜಧಾನಿ ಬೆಂಗಳೂರಿನ ಜನ ನೀರು ಕುಡಿಯುವುದು, ಮಂಡ್ಯದ ಜನ ಕಬ್ಬು ಭತ್ತ ಬೆಳೆಯುವುದು, ತಮಿಳುನಾಡು ಜನ ಕ್ಯೂಸೆಕ್ ಲೆಕ್ಕದಲ್ಲಿ ನೀರು ಪಡೆಯುವುದು. ಯಾವುದೇ ನದಿಗಳು ಯಾರದೋ ಅಡಿಕೆ ತೋಟದಲ್ಲಿಯೋ ಅಥವಾ ಹೈಟೆಕ್ ಲ್ಯಾಬ್ರೋಟರಿಗಳಲ್ಲಿಯೋ ಹುಟ್ಟುವುದಿಲ್ಲ. ಪ್ರತಿ ನದಿಗಳು ಉಗಮವಾಗುವುದು ತಾನು ಹರಿಯುವ ಉದ್ದಕ್ಕೂ ಹುಟ್ಟು ಪಡೆದುಕೊಳ್ಳುವುದು.
ಜೀವವೈವಿಧ್ಯತೆ ಶ್ರೀಮಂತವಾಗಿರುವ ಸಹಜ ಕಾಡುಗಳಲ್ಲಿ ಮಾತ್ರ. ಇದೇ ಬಗೆಯಲ್ಲಿ ಪಶ್ಚಿಮ ಘಟ್ಟಗಳ ಸಾಲಿನ ವಿವಿಧ ಅರಣ್ಯಗಳಲ್ಲಿ ಉಗಮವಾಗುವ ವಿವಿಧ ನದಿಗಳು ಕರ್ನಾಟಕದ ಬಹುತೇಕ ಎಲ್ಲ ಭಾಗ ಸೇರಿ ಇಡೀ ದಕ್ಷಿಣ ಭಾರತಕ್ಕೆ ಕೃಷಿ ಹಾಗೂ ಕುಡಿಯುವ ನೀರಿನ ಉದ್ದೇಶಕ್ಕೆ ನೀರನ್ನು ಒದಗಿಸುತ್ತವೆ. ಇಲ್ಲಿನ ಅರಣ್ಯಗಳ ನಾಶ ಎಂದರೆ ಇಲ್ಲಿ ಉಗಮವಾಗುತ್ತಿರುವ ಅಷ್ಟೂ ಜೀವನದಿಗಳ ನಾಶವೇ ಸರಿ. ಹಾಗಾಗಿ ಪ್ರಕೃತಿ ಉಳಿಸುವುದರೊಂದಿಗೆ ಕಾಡು ಮರಗಳನ್ನು ನೆಟ್ಟು ಅವುಗಳನ್ನು ಉಳಿಸಿ ಬೆಳೆಸಿ ರಕ್ಷಣೆಯ ನಾಡು ಕಟ್ಟಿ ಬೆಳೆಸೋಣ ಎಂದು ಪ್ರತಿಜ್ಞೆ ಮಾಡೋಣ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಕಮೆಂಟ್ಸ್ ಹಾಕಿ ಹಾಗೂ ರೈತರಿಗೆ ಶೇರ್ ಮಾಡಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದೆ ಮತ್ತೊಂದು ಕೃಷಿ ವಚನದೊಂದಿಗೆ ಮತ್ತೆ ಬರುತ್ತೇನೆ. ಧನ್ಯವಾದಗಳೊಂದಿಗೆ ನಮಸ್ಕಾರಗಳು.